ನಿಮ್ಮ ಜೀವನವನ್ನು ಬದಲಾಯಿಸಿದ್ದು KGF 1, KGF 2. ಆ KGF 1, KGF 2 blockbuster ಹಿಟ್ಟಾಗಿ ಮಾಡಿದ್ದು ನಮ್ಮ ಪ್ರಶಾಂತ್ ಸರ್. ಪ್ರಶಾಂತ್ ಸರ್ ಅವರ ಬಗ್ಗೆ ನೀವೇನು ಹೇಳ್ತೀರಾ? ಅವರ ಒಂದು ಒಪಿನಿಯನ್, ಅವರ ಒಂದು ಶೂಟಿಂಗು, ನೀವೇ ಹೇಳಿದ್ರೆ ಅವ್ರ ವ್ಯೂಸು ಥಾಟ್ಸ್ ಬಗ್ಗೆ, ಅವರ ಒಂದು ಡೈರೆಕ್ಷನ್ ನೋಡಿರ್ತೀರಾ, ಏನಂತ?
ಸೊ ನನಗೇನಂದ್ರೆ ಅವ್ರ ಡೈರೆಕ್ಟರ್ಗಿಂತ ಅವ್ರೊಂದ್ ಫ್ಯಾಮಿಲಿ ತರ ನೋಡ್ಕೊಂಡ್ರು ನನ್ನ. ಅಂದ್ರೆ ಇವನೊಬ್ಬ ಆರ್ಟಿಸ್ಟು, ಇವನ್ ವರ್ಕ್ ಮಾಡಕ್ ಬಂದಿದ, ಆತರ ಏನೂ ಇಲ್ಲ, ಎಲ್ಲಾರು ಒಂದ್ ಫ್ಯಾಮಿಲಿ ತರ ಆದ್ರು. ಅಂದ್ರೆ ಅಲ್ಲಿ ಟ್ರೈನಿಂಗು ಅಷ್ಟೇ, ಹೋದಾಗ ಇಲ್ಲ ಫಸ್ಟ್ ಕೂತ್ಕೋ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಆಮೇಲೆ ಮಧ್ಯದಲ್ಲಿ ನಾನ್ ತುಂಬಾ ಗೇಮ್ ಆಡ್ತಾ ಇದ್ದೆ ಅಂದ್ಬಿಟ್ಟು ಕ್ಲಾಸಿಂದ ಕಳ್ಸಿದ್ರು ಒಬ್ರನ್ನ, ನೋಡ್ಕೋ ಅವನ್ನ, ಅವ್ನ್ ಗೇಮ್ ಆಡ್ಬಾರ್ದು ಅಲ್ಲಿ ಅಂತ. ಸೊ ಅವಾಗ ಅಲ್ಲಿ ಕೂತ್ಕೊಂಡು ಒಂದ್ 2-3 ದಿವಸ ನಾನು ಹಂಗೆ ಬರೀ ಆಕ್ಟಿಂಗ್ ಕಡೆ ಫೋಕಸ್ ಮಾಡಿದಾಗ ಅವ್ರಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಅವರೇ ಒಂದ್ಸಲ ಮಧ್ಯದಲ್ಲಿ ಬಂದ್ಬಿಟ್ಟು ಯಾಕೆ ಅವ್ನ ಹಂಗ್ ಸುಮ್ನೆ ಕೂರಿಸ್ಕೊಂಡಿದೀರ, ಅವ್ನ್ ಆಟ ಆಡ್ತಾನಲ್ಲ, ಹೋಗು ಮೇಲೆ ಹೋಗು, ಹೋಗ್ ಕಂಪ್ಯೂಟರ್ ಅಲ್ಲಿ ಆಟ ಆಡ್ಕೊಂಡ್ ನಿನಗೆ ಏನ್ ಬೇಕು ಅಂತ ಅವರೇ ಕಳ್ಸೋರು.
ಓಕೆ,
ಅಂದ್ರೆ ಅವ್ರ ಹೆಂಗಂದ್ರೆ ಇವಾಗ ವರ್ಕ್ ಬಂದಾಗ ಎಲ್ಲಾರು ಸೀರಿಯಸ್ ಆಗಿರ್ತಾರೆ, ಇವ್ರು ಕಾಂಪ್ರಮೈಸ್ ಆಗಲ್ಲ ಯಾವ್ದ್ರಲ್ಲೂ.
ಹೌದು.
ವರ್ಕ್ ಅಂತ ಬಂದಾಗ ಇವ್ರಿಗೆ ಯಾವ ತರ ಬೇಕು ಅದೇ ತರ ಬೇಕು.
ಓಕೆ,
ಬೇಕಾದ್ರೆ ಅವ್ರು ಇಡೀ ದಿವಸ ಒಂದೇ ಶಾಟ್ ಇಡ್ತಾರೆ, ಅವ್ರು ಕಾಂಪ್ರಮೈಸ್ ಆಗ್ಬೇಕಷ್ಟೇ.
ಹಾಂ,
ಅವ್ರು ಕಾಂಪ್ರಮೈಸ್ ಆಗಲ್ಲ, ಅವ್ರಿಗೆ ಇಷ್ಟ ಆಗ್ಬೇಕು ಆ ಸೀನು.
ಹ್ಞೂ
ಸೊ ನಾನು ಅದೇ ಹೇಳಿದ್ದೆ ಮುಂಚೆನೂ ಬೇರೆ ಕಡೆ, ನೆಕ್ಸ್ಟ್ ಬೇರೆ ಫಿಲಮ್ಸ್ ಯಾವ್ದೇ ಆಗ್ಲಿ ಏನೇ ಬರ್ಲಿ, ಅವರು ಒಂದ್ ಸ್ಟೋರಿ ಅನ್ನೋದು ಅವ್ರು ಹೇಳ್ತಾರೆ. ಅಂದ್ರೆ ನನ್ ಪಾತ್ರ ಹಿಂಗ್ ಹಿಂಗ್ ಇರುತ್ತೆ ಹಂಗಂಗಿರುತ್ತೆ ಅಂತ ಅದನ್ನ ಕೇಳ್ಕೊಂಡು ನಾವು ಒಪ್ಕೊಂತೀವಿ.
ಹ್ಞೂ ಓಕೆ,
ಸೊ ಪ್ರಶಾಂತ್ ಸರ್ ಯಾವ್ದಾದ್ರು ನೆಕ್ಸ್ಟ್ ಪ್ರಾಜೆಕ್ಟ್ ಅವ್ರು ಕರೆದ್ರು ಅಂದ್ರೆ ಕಣ್ ಮುಚ್ಕೊಂಡ್ ಇರೋದೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಓಡೋಗ್ಬಿಡ್ತೀನಿ ನಾನು.
ಹಾಂ, ಖಂಡಿತ ಕರೆದೇ ಕರೀತಾರೆ.
<laughs> ನಾನ್ ನಿಜ.
ಯಾಕಂದರೆ ಆ ಪಾತ್ರ ಮರೆಯೋಕ್ಕಾಗಲ್ಲ, ಆ ಬಾಂಡೇಜ್ ಮರೆಯೋಕ್ಕಾಗಲ್ಲ. ಯಾಕಂದರೆ ಎಷ್ಟು ಸರ್ ನೀವೇ ಅನ್ನೋ ರೀತಿ ಥರ ಅಷ್ಟು ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ.
Thank you, thank
ಅದೇ ಚೈಲ್ಡ್ ಆರ್ಟಿಸ್ಟ್ ಆಗಿ ಬಹುಶಃ ನೀವು ಅಂದರೆ ಯಾರೂ ಮಾಡೋಕ್ಕಾಗ್ತಾ ಇರ್ಲಿಲ್ವೇನೋ ಅಂತ ನನ್ನ ಒಂದು ಅಭಿಪ್ರಾಯ.
you. Thank you sir.
ಯಾಕಂದರೆ ಅಷ್ಟು ಚೆನ್ನಾಗಿ ಬರಬೇಕು ಅಂದರೆ ಡೈರೆಕ್ಟ್ರು ಎಫರ್ಟ್ ಇದ್ದೇ ಇರುತ್ತೆ, ನಿಮ್ಮನ್ನು ಒಂದು ಶಿಲ್ಪೆ ಶಿಲೆಯಾಗಿ ಮಾಡಬೇಕು ಅಂದ್ರೆ ಅವರು ಒಂದು ಎಫರ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಈ ಮೂಲಕ ಅವ್ರಿಗೆ ಏನಂತ ಹೇಳಕ್ ಬಯಸ್ತೀರಾ ಪ್ರಶಾಂತ್ ಸರ್?
ಅಂದ್ರೆ ಪ್ರಶಾಂತ್
ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ, ನಿಮ್ಮನ್ನು ಚೈಲ್ಡ್ ಆರ್ಟಿಸ್ಟ್ ಅಂತ ನೋಡ್ದೇ ಫ್ಯಾಮಿಲಿಯಾಗಿ ನೋಡಿದ್ದಕ್ಕೆ ಏನು ಹೇಳ್ತೀನಿ?
ಸರಿಗೆ ಎಷ್ಟೇ thanks ಹೇಳಿದ್ರು ಅದು ಸಾಲದು. ಏನಕ್ಕಂದ್ರೆ ಅವರು ನನ್ನಲ್ಲಿರೋ ಆ ಆಕ್ಟಿಂಗ್ ಕೇಪಬಿಲಿಟಿನ ಎಲ್ಲಾರ್ಗು ತೋರ್ಸಿದ್ದಾರೆ. ಇಲ್ಲ ಇವನ್ ಏನ್ ಎಷ್ಟ್ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಏನು ಅಂತ. ಸೊ ಅವರಿಗೆ ನಿಜ ಹೇಳ್ತೀನಿ, thanks ಅನ್ನೋದು ಒಂದ್ ಚಿಕ್ಕ ಪದ ಆಗಿ ಉಳ್ಕೊಳ್ಳುತ್ತೆ. ಅದಕ್ಕೆ ಹೇಳಿ, ಅವ್ರು ಯಾವಾಗ ಏನೇ ಸಿಚುವೇಶನ್ ಅಲ್ಲಿ ಅವ್ರದ್ದೊಂದ್ ಕಾಲ್ ಬಂದ್ರೆ ನೆಕ್ಸ್ಟ್ ಯಾವ್ದಾದ್ರು ಶೆಡ್ಯೂಲು ಇಲ್ಲ ಏನಾದ್ರೂ ಈವೆಂಟ್ಗೆ ಇರೋದೆಲ್ಲ ಕ್ಯಾನ್ಸಲ್ ಮಾಡಿ ಫಸ್ಟ್ ಅಲ್ಲಿಗೆ ಓಡೋಗ್ಬಿಡ್ತೀನಿ. ಏನಕ್ಕಂದ್ರೆ ನೆಕ್ಸ್ಟ್ ಅವ್ರು ಯಾವ ತರ ಇಟ್ಟಿರ್ತಾರೆ ಏನು ಎತ್ತ. ಸೊ ಅದಕ್ಕೆ ಆ ಕಡೆಯಿಂದ ಒಂದು ಕಾಲ್ ವೇಟ್ ಮಾಡ್ತಾ ಇದೀನಿ ನಾನು, ಒಂದೇ ಒಂದ್ ಕಾಲ್ ಬರ್ಲಿ ಹೋಗೋಣ ಮತ್ತೆ.
ಪ್ರಶಾಂತ್ ಸರ್ ನಾನೇ ಕೇಳ್ಕೊಂತೀನಿ, ದಯವಿಟ್ಟು ಅವ್ರಿಗೆ ಇನ್ನೂ ಅವಕಾಶ ಕೊಡಿ ಅಂತ ನಿಮ್ಮ ಅವ್ರ ಪ್ರಾಜೆಕ್ಟಲ್ಲಿ.
<laughs>
ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಪ್ರಾಜೆಕ್ಟ್ ಮಾಡಿದ್ದಾರೆ. ನೀವು ಹಂಗೆ ಆ್ಯಕ್ಟಿಂಗ್ ಮಾಡಿದ್ದೀರಾ. ನಿಮ್ಮ ಎಫರ್ಟ್ಸು ಅವ್ರ ಎಫರ್ಟ್ಸು ಸೇರಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೀವು ಜೂನಿಯರ್ ಅಂದರೆ ಅವ್ರು ಸೀನಿಯರ್ ರಾಕಿ ಬಾಯ್ ಆಗಿ ತೋರಿಸಿದ್ದಾರೆ. ಸೊ ನಿಮಗೂ thanks, ಅವ್ರಿಗೂ thanks.
Thank you, thank you, thank you.
ಯಾಕಂದರೆ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಆ ಹಿಂದಿಲಿ ಮಾತಾಡೋದೆಲ್ಲ ಬರ್ತಿತ್ತ ಡೈಲಾಗು ಹೆಂಗೆ ನಿಮಗೆ?
ಅಂದ್ರೆ ನಂದು ಡೈಲಾಗ್ ಅವಾಗ ಅವ್ರು ಹೇಳ್ಸಿದ್ದೆ ನನಗೆ, ನನ್ನ ಡೈಲಾಗ್ ಹಿಂದಿ ಇಲ್ಲ.
Okay okay okay.
ಏನಕ್ಕಂದ್ರೆ ಅದು ಮುಂಬೈ ಥೀಮಲ್ಲಿ ಬಂದಿರೋದಲ್ವಾ, ಸೊ ಅದಕ್ಕೆ ಅದು ನನ್ ಡೈಲಾಗ್ಸ್ ಏನೇನಿದೆಯೋ ಮ್ಯಾಕ್ಸ್ ಟು ಮ್ಯಾಕ್ಸ್ ಅದೆಲ್ಲ ಹಿಂದಿಲೇ ಇತ್ತು.
ಹಾಂ ಹಾಂ. ನನಗೆ ಈಗ ನೆನ್ಪು ಬರ್ತಾ ಇದೆ, ಒಂದು ಆ ಫಿಲಮಲ್ಲಿ ಒಬ್ಬನೇ ಓಡೋಗಿ ಹೊಡಿ ಅಂತ ಅಮ್ಮ ಹೇಳ್ತಾರೆ, ಎಲ್ಲಾನು ಗುಂಪು ಕಟ್ಕೊಂಡು ಹೋಗ್ಬೇಡ.
ಹಾ ಹಾ
ಅಂದ್ರೆ ಆ ಅಮ್ಮನೂ ಕೂಡ ನಿಮ್ಗೆ ಎಂಕರೇಜ್ ಮಾಡ್ತಾ ಇದ್ದಾರೆ, ನೀವು ಸಿಂಗಲ್ ಆಗಿ ಎಲ್ಲ ಒಂಟಿಯಾಗಿ ಎದುರಿಸ್ಬೇಕು ಅನ್ನೋದನ್ನ ಆ ಫಿಲಮಲ್ಲಿ ತೋರಿಸಿದ್ದಾರೆ.
ಹಾ
ಹಾಗಾಗಿ ಆ Director ಎಫರ್ಟು, Director ಥಾಟ್ಸ್ ಅವ್ರಿಗೂ ಗೊತ್ತಿರುತ್ತೆ. ಅದಕ್ಕೆ ತಕ್ಕನಾಗೆ ನಾವು ಆ ಕಲಾವಿದರಾಗಿ ನೀವು ಆ್ಯಕ್ಟ್ ಮಾಡಿದ್ದೀರ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ.
ನಿಜ ನಿಜ.
ಹಿಂಗೆ ನಿಮ್ಮ continuous ಆಗಿ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ ಅಂತ ನಾನು ಕೇಳ್ಕೊತೀನಿ.
Thank you, thank you bro, thank you, thank you.